My God, <laughs> fish. ಈ ಮೇಕಪ್ ಲುಕ್ನ ನಾನು ಬರೀ 400 ರೂಪಾಯಿ ಮೇಕಪಿಂದ ಮಾಡಿದ್ದೇನೆ ಹೇಳಿದರೆ ನಂಬ್ತೀರಾ? ನೀವು ನಂಬಲೇಬೇಕು, ಯಾಕಂದರೆ ವಿಡಿಯೋ ಕೊನೆ ತನಕ ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ ಇಲ್ಲಿ ಯಾವ ಯಾವ ಪ್ರಾಡಕ್ಟ್ಸ್ ನಾನು ಯೂಸ್ ಮಾಡಿದ್ದೇನೆ ಅಂತ. ಈ ಬ್ರೈಡಲ್ ಕಿಟ್ ನನಗೆ ಜಸ್ಟ್ 400 ರೂಪಾಯಿಗೆ ಸಿಕ್ಕಿದ್ದು ಅಂತ ಹೇಳಿದ್ರೆ ನಂಬ್ತೀರಾ? ಇದು ಬ್ಲೂ ಹೆವೆನಿಂದ ಬ್ರೈಡಲ್ makeup kit. ಇದರ MRP 1350, but ಇದು ನನಗೆ ಫ್ಲಿಪ್ಕಾರ್ಟಲ್ಲಿ ಬರೀ 400 ರೂಪಾಯಿಗೆ ಸಿಕ್ಕಿತ್ತು. ಇನ್ನೂ ಅಡಿಷ್ನಲ್ ಡಿಸ್ಕೌಂಟ್ ಒಂದು 10 ರುಪೀಸ್ ಲೆಸ್ ಆಗಿ 390ಗೆಲ್ಲ ನನಗೆ ಈ ಕಿಟ್ ಸಿಕ್ಕಿತ್ತು. ಇದರಲ್ಲಿ 11 ಪ್ರಾಡಕ್ಟ್ಸ್ ಉಂಟು. Almost full face of makeup. ಒಂದೆರಡು ಪ್ರಾಡಕ್ಟ್ಸ್ ಇಲ್ಲ ಬಿಟ್ಟರೆ ಬೇರೆ ಎಲ್ಲಾನು ಉಂಟು. ಒಂದು ಈಗ ತಾನೇ ಮದುವೆ ಆಗಿರೋ ಬ್ರೈಡ್ಗೆ ಅಥವಾ ಜಾಸ್ತಿಯಾಗಿ ಮೇಕಪ್ ಯೂಸ್ ಮಾಡಲ್ಲ ಅಂಥವ್ರಿಗೆ ಇದೊಂದು the best kit ಅಂತ ಹೇಳ್ಬೋದು. 400 ರೂಪಾಯಿ ನಿಮ್ಗೆ ಏನು ಸಿಗ್ತದೆ? ಒಂದು ಫೌಂಡೇಶನ್ಗೆ ನೀವು 200 ರೂಪಾಯಿ ಕೊಡಬೇಕು, ಒಂದು ಕಾಂಪ್ಯಾಕ್ಟಿಗೆ 150 ಕೊಡಬೇಕು, ಒಂದು ಲಿಪ್ಸ್ಟಿಕ್ಕಿಗೆ 100 ರುಪೀಸ್ ಅಟ್ಲೀಸ್ಟ್ ಕೊಡಬೇಕು, ಇನ್ನು ಮಸ್ಕಾರ ಕಾಜಲ್ ಅಂತ ಒಂದು 500 ರೂಪಾಯಿ ಇಡಬೇಕು, ಇನ್ನು ಐಲೈನರ್ I shadow ಅಂತ ಅದನ್ನ ಬೇರೆ 500 ರೂಪಾಯಿ ಇಡಬೇಕು. ಮಿನಿಮಮ್ ಅಂದ್ರೂ ಒಂದು 3,000 ರಿಂದ 4,000 ಬೇಕು ನಿಮಗೆ ಒಂದು ಬೇಸಿಕ್ ಮೇಕಪ್ ಕಿಟ್ನ ಪರ್ಚೇಸ್ ಮಾಡಲಿಕ್ಕೆ ಬೇರೆ ಬೇರೆ ಕಂಪೆನಿದು. ನಾನಿಲ್ಲಿ ಕ್ವಾಲಿಟಿ ವೈಸ್ ಹೇಳ್ತಾ ಇಲ್ಲ, ಸ್ವಲ್ಪ ಆಚೆ ಈಚೆ ಉಂಟು, ಯಾಕಂದರೆ ಇಷ್ಟು ಕಡಿಮೆ ನಿಮಗೆ ಪ್ರೈಸಲ್ಲಿ ನೀವು the best ಮೇಕಪ್ನ ಏನು ಅಂದ್ಕೊಳ್ಳೋದು ತಪ್ಪು. ಈಗ ಮೇಕಪ್ ರೆಗ್ಯುಲರ್ ಆಗಿ ಯೂಸ್ ಆಗ್ತದೆ ಹೇಳಿದರೆ ನೀವು ಒಳ್ಳೆ ಬ್ರ್ಯಾಂಡಿಂದ ಪರ್ಚೇಸ್ ಮಾಡ್ಬೋದು. ಯಾವಾಗಲೂ ಆಗ ಈಗ ಒಂದ್ಸತಿ ಅಂತ ಅಂದರೆ ನೀವು ಇಂಥ ಕಿಟ್ನ ಯೂಸ್ ಮಾಡ್ಬೋದು. ಇದು ಹಿಟ್ಟ ಅಥವಾ ಮಿಸ್ಸಾ ಅಂತ ನೋಡೋದಕ್ಕೆ ನೀವು ವಿಡಿಯೋನ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಬೇಕು, ಆವಾಗಲೇ ನಿಮಗೆ ಗೊತ್ತಾಗ್ತದೆ ಏನು ರಿಯಾಲಿಟಿ ಅಂತ. ಮೇಕಪ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಳ್ಳೆ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡೋದು ತುಂಬ ಇಂಪಾರ್ಟೆಂಟ್. ನಾನು ಪ್ರತಿಯೊಂದು ವಿಡಿಯೋದಲ್ಲೇ ಹೇಳ್ತೇನೆ, ಯಾಕಂದರೆ ಅದು ಅಷ್ಟು ಇಂಪಾರ್ಟೆಂಟ್ ಆಗಿರೋದ್ರಿಂದಾನೆ. ಈ ಮೇಕಪ್ ಕಿಟ್ಟಲ್ಲಿ ನನಗೆ ಪ್ರೈಮರ್ ಮತ್ತು ಮೇಕಪ್ ಫಿಕ್ಸರ್ ಮಾತ್ರ ಸಿಕ್ಕಲಿಲ್ಲ. ಮಾತ್ರ ಇದ್ದಂಥ ಒಂದು ಪ್ರೈಮರ್ನ ನಾನು ಅಪ್ಲೈ ಮಾಡ್ತೇನೆ. ಓಕೆ, ಈಗ ನಾವು ಆ್ಯಕ್ಚುಲ್ ಕಿಟ್ನ ಎಕ್ಸ್ಪ್ಲೋರ್ ಮಾಡುವ. ಸೊ ಬೇಸ್ಗೆ ಇಲ್ಲಿ ಇರುವಂಥ product get bright liquid foundation. ಏನು ಹೇಳಿದರೆ, ನೀವು ಕಿಟ್ ಬುಕ್ ಮಾಡುವಾಗ ನಿಮಗೆ ಅದರಲ್ಲಿ ಶೇಡ್ನ ಚೂಸ್ ಮಾಡುವಂಥ ಆಪ್ಷನ್ ಇರೋದಿಲ್ಲ. ನೀವು ಲೈಟ್ ಶೇಡ್ ಬಂದರೆ ಕಾಂಟೂರ್ ಯೂಸ್ ಮಾಡಿಕೊಂಡು ಅದನ್ನು ಬ್ಯಾಲೆನ್ಸ್ ಮಾಡಬೇಕು, ಅಥವಾ ಡಾರ್ಕರ್ ಶೇಡ್ ಬಂದರೆ ಕನ್ಸಿಲರ್ ಯೂಸ್ ಮಾಡಿಕೊಂಡು ಬ್ಯಾಲೆನ್ಸ್ ಮಾಡಬೇಕು. ಇದಕ್ಕೆ ಒಂದು ಚಿಕ್ಕ ಸ್ಪ್ಯಾಟ್ಯುಲಾ ಉಂಟು, ಇದರ ಹೆಲ್ಪಿಂದ ಅಪ್ಲೈ ಮಾಡುವ. ನೋಡಿ ಸ್ವ್ಯಾಚ್.
ಇದನ್ನು ನಾನು ಒಂದು ಸೈಡಿಗೆ ಅಪ್ಲೈ ಮಾಡಿದ್ದೇನೆ. ಒಂದು ಸೈಡ್ ಹೇಗೆ ಕವರೇಜ್ ಕೊಡ್ತದೆ ನೋಡುವ, ಗೊತ್ತಾಗ್ತದೆ ನಮಗೆ ಆಗ. ಇಲ್ಲಿ ಆ್ಯಕ್ಚುಲಿ ಸ್ವಲ್ಪ ಜಾಸ್ತಿ ಡಾಟ್ಸ್ ಉಂಟು, ಮಾರ್ಕ್ಸ್ ಉಂಟು, ಬಟ್ ನೋಡುವ ಕವರೇಜ್ ಪರ್ಪಸ್ ಹೇಗೆ ಕೊಡ್ತದೆ ಅಂತ. ಮತ್ತೆ ನಾನು ಬ್ರಷ್ ಯೂಸ್ ಮಾಡ್ತಿದ್ದೇನೆ ಯಾಕೆ ಹೇಳಿದ್ರೆ, ಬ್ರಷಲ್ಲಿ ಕವರೇಜ್ ಜಾಸ್ತಿ ಕಂಪೇರ್ಡ್ ಟು ಬ್ಯೂಟಿ ಬ್ಲೆಂಡರ್. ಹೀಗೆ ಡ್ಯಾಬ್ ಮಾಡಬೇಕು. Not bad, coverage ತುಂಬ ಶೀರಿಲ್ಲ. ಇಲ್ಲಿ ನಾವು ಅಪ್ಲೈ ಮಾಡಿದ್ರೆ ಗೊತ್ತಾಗ್ತದೆ ಏನಿದು ಆ್ಯಕ್ಚುಲ್ ಕವರೇಜ್ ಕೊಡ್ತದೆ ಅಂತ. ಸೊ let's see. ಇದು ಆ್ಯಕ್ಚುಲಿ ನೈಸ್ ಡೀಸೆಂಟ್ ಕವರೇಜ್ ಕೊಟ್ಟಿದೆ ಅಲ್ಲ, ಒಂಥರ ಸ್ಯಾಟಿನ್ ಫಿನಿಶ್ ಅಂತ ಹೇಳ್ಬೋದು. ನಾನೇನು ಮಾಡ್ತೇನೆ, ಇದನ್ನೇ ಕನ್ಸಿಲರ್ ಆಗು ಅಪ್ಲೈ ಮಾಡ್ತೇನೆ. ಇದನ್ನ ಒಂದು 2 ಮಿನಿಟ್ಸ್ ಬಿಡುವ, ಸ್ವಲ್ಪ ಅದು ಡ್ರೈ ಆಗಲಿ, ಮತ್ತೆ ಬ್ಲೆಂಡ್ ಮಾಡಿದ್ರೆ ಸ್ವಲ್ಪ ಕವರೇಜ್ ಜಾಸ್ತಿ ಸಿಗ್ತದೆ. ಈಗ ಒಂದು ಕನ್ಸಿಲರ್ ಬ್ರಷ್ ಹೆಲ್ಪಿಂದ ಇದನ್ನ ಬ್ಲೆಂಡ್ ಮಾಡ್ತೇನೆ. Definitely there is a coverage. ನಿಮಗೆ ಆ ಡಿಫ್ರೆನ್ಸ್ ಕ್ಲೀನಾಗಿ ಗೊತ್ತಾಗ್ತದೆ ಅಂತ ಅನ್ಕೊಳ್ತೇನೆ ನಾನು. ನಿಮ್ಮದು ಡಾರ್ಕ್ ಸರ್ಕಲ್ ನನ್ನಷ್ಟೇ ಇದ್ದರೆ, ಅಷ್ಟೊಂದು ಪ್ರಾಮಿನೆಂಟ್ ಆಗಿ ಇಲ್ಲ ಹೇಳಿದರೆ it's enough. Next ಇದನ್ನ ಪೌಡರಿಂದ ಸೆಟ್ ಮಾಡುವ. ಇದು ಸೆಟಲ್ ಆಗೋದಕ್ಕಿಂತ ಮುಂಚೆ ಪೌಡರ್ಗೆ ಇಲ್ಲಿ Blue Heaven Instant Glow Matte Compact Powder. ಇದರ ಪ್ಯಾಕೇಜಿಂಗ್ ಹೀಗೆ ಉಂಟು, ಜಸ್ಟ್ ಅ ಪ್ಲಾಸ್ಟಿಕ್ಕಿ ಪ್ಯಾಕೇಜಿಂಗ್. ಇದನ್ನ ಹೀಗೆ ಮೇಲೆ ನೋಡಿಕೊಂಡು ಸೆಟ್ ಮಾಡಬೇಕು. ಐ ಮೇಕಪ್ಗೆ ಇಲ್ಲಿ ತುಂಬ ಉಂಟು ಆ್ಯಕ್ಚುಲಿ, ಬೇಸ್ಗಿಂತ I makeup products ತುಂಬ ಉಂಟು. ಗೆಟ್ ಬೋಲ್ಡ್ ಐಬ್ರೋ ಪೆನ್ಸಿಲ್, ಇದು ಯೂಶುವಲ್ ಪೆನ್ಸಿಲ್ ಹಾಗೆ ಉಂಟು. ಪರ್ಫೆಕ್ಟ್. ಇಷ್ಟೇ ಇರಬೇಕು, ಜಾಸ್ತಿ ಬ್ಲ್ಯಾಕ್ ಇದ್ರೂ ಒಂಥರ ಅಂತ ಅನ್ನಿಸ್ತದೆ ನೋಡಿ, ಡಿಫ್ರೆನ್ಸ್ ಗೊತ್ತಾಗೋದಿಲ್ಲ ಇದಕ್ಕೂ ಇದಕ್ಕೂ. Nice. Eye Pop eye shadow ultra matte. Brush ಇರಲಿಲ್ಲ ಅಥವಾ ಇಲ್ವಾ ಗೊತ್ತಿಲ್ಲ, ಬಟ್ ಸ್ಪೇಸ್ ಕೊಟ್ಟಿದ್ದಾರಲ್ಲ, ಸೊ ಅನ್ಕೊಂಡೆ ಬ್ರಷ್ ಇರ್ಬೋದು ಅಂತ. ಬಟ್ ಕಲರ್ ಸ್ಟೋರಿ ಏನುಂಟಲ್ಲ ಒಳ್ಳೇದುಂಟು. ಇದು 1, 2, 3, 4. ನಾನು ಫಸ್ಟ್ ಈ ಎರಡು ಶೇಡ್ನ ಪಿಕ್ ಮಾಡ್ತೇನೆ ಆಯಿತಾ, ಸೇಮ್ ಬ್ರಷಲ್ಲಿ. ಪಿಗ್ಮೆಂಟ್ ಉಂಟು.
ಮರೂನ್ ಏನಿತ್ತಲ್ಲ, ಮರೂನ್ ಆರ್ ಪಿಂಕ್, ಈ ಶೇಡ್ನ ಔಟರ್ ಕಾರ್ನರ್ಗೆ ಸ್ವಲ್ಪ ಡೆಪ್ತ್ ಕೊಡ್ತೇನೆ ಈ ಶೇಡಲ್ಲಿ. ಲೋವರ್ ಲ್ಯಾಶ್ ಲೈನಿಗೆ ಸ್ವಲ್ಪ ಈ ಎಡ್ಜಸ್ನ ಬ್ಲೆಂಡ್ ಮಾಡ್ತೇನೆ. ಹಾರ್ಶ್ ಲೈನ್ ಯಾವುದು ಇರಬಾರ್ದು. ಇಲ್ಲಿ ಲೈನ್ ಕ್ರಿಯೇಟ್ ಆಗಿದೆಲ್ಲ ಎರಡು ಶ್ಯಾಡೋ ನಡುವಲ್ಲಿ, ಇದನ್ನು ಬೆರಳಲ್ಲಿ ಸ್ವಲ್ಪ ಹೀಗೆ ಬ್ಲೆಂಡ್ ಮಾಡುವ. ಹೈಲೈಟಿಂಗ್ ಶೇಡ್ ಆಗಿ ಇಲ್ಲಿ ಅಪ್ಲೈ ಮಾಡ್ತೇನೆ. ಈ ಶೇಡ್ ವರ್ಕ್ ಆಗ್ತದೆ ಆಸ್ ಅ ಹೈಲೈಟಿಂಗ್ ಶೇಡ್ ಆಗಿ. Next kajal, deep black kajal, deep black eyeliner. ಇದು eyeliner swatch, good. 10x volumising mascara. ಇದರ ಎಕ್ಸ್ಟ್ರಾ ಪ್ರಾಡಕ್ಟ್ ಎಲ್ಲ ರಿಮೂವ್ ಮಾಡ್ಕೋಬೇಕು ಫಸ್ಟಿಗೆ. ಇದರಿಂದ ಲೆಂತ್, ವಾಲ್ಯೂಮ್ ಏನೂ ಇಲ್ಲ. ಸ್ಲೈಟ್ಲಿ ಕೋಟ್ ಮಾಡ್ತದೆ ಲ್ಯಾಶಸ್ನ ಅಷ್ಟೆ. ಶಿಮ್ಮರ್ ಮ್ಯಾಟ್ ಬ್ಲಷ್, ಮೂಗು ಸ್ವಲ್ಪ ಹೈಲೈಟ್ ಮಾಡುವ. ಇದೊಂದು ಬ್ರೌನ್ ಶೇಡಲ್ಲಿ ಬರ್ತದೆ. ಇನ್ನೊಂದು hyper stay super matte lipstick. ಇದರಲ್ಲಿ ಶೇಡ್ ಉಂಟು ರೂಬಿ ರೆಡ್, ರೆಡ್ ಅಂತ ಶೇಡ್ ಇದು. Wow, that's so nice red colour. Okay, wait, ಇನ್ನೊಂದು ಪ್ರಾಡಕ್ಟ್ ನಾನು ತೋರಿಸ್ಬೇಕು. ಸಿಂಧೂರ್. ತುಂಬ ಇಲ್ಲ, ಜಸ್ಟ್ ಔಟ್ಲೈನ್ಸಲ್ಲಿ ಮಾತ್ರ ಇದು ಟ್ರಾನ್ಸ್ಫರ್ ಆಗ್ತಾ ಉಂಟು. ಸ್ಮಚ್ ಪ್ರೂಫ್. ಇದು ಒರೆಸಿದ್ರೆ ಮೇಲಿನ ಕಲರ್ ಹೋಗ್ತಾ ಉಂಟು, ಬಟ್ ಟಿಂಟ್ ಉಂಟು. I guess ಇದು ಟಿಂಟ್ ಬಿಡ್ತದೆ. ಈಗ ನಾನು ಈ ರೂಬಿ ರೆಡ್ ಶೇಡ್ನ ಯೂಸ್ ಮಾಡ್ತೇನೆ.
ನಿಮಗೆ ಈ ಎರಡರಲ್ಲಿ ಯಾವುದು ಶೇಡ್ ಇಷ್ಟ ಆಯಿತು ಕಾಮೆಂಟಲ್ಲಿ ತಿಳಿಸಿ. ಟೈಮ್ ಈಗ 10:30. ನಾನು ಈ ಮೇಕಪ್ ಅಪ್ಲೈ ಮಾಡಿದ್ದು 5:10, 5:30 ಒಳಗೆ ಆಯಿತಾ. ಈಗ ಫುಲ್ ಆನ್ 5 ಅವರ್ಸ್ ಆಯಿತು. 5 ಗಂಟೆ ಆದ್ರೂ ನನ್ನ ಮೇಕಪ್ ಹಾಗೇ ಉಂಟು. ಆಯಿಲಿ ಆಗಿರ್ಬೋದು ನೋಸ್, ಯಾಕಂದರೆ ನಂದು ಕಾಂಬಿನೇಷನ್ ಸ್ಕಿನ್ ಟೈಪ್. ಹಾಗಿರುವಾಗ ಆಯಿಲಿನೆಸ್ ಕಾಮನ್. ಮತ್ತು ಒಂದು ನಾವು ಸೆಟ್ಟಿಂಗ್ ಸ್ಪ್ರೇಯಿಂದ ಸೆಟ್ ಮಾಡಲಿಲ್ಲ, ಹಾಗಾಗಿ ಸ್ವಲ್ಪ ಆಯಿಲಿನೆಸ್ ನಿಮಗೆ ಕಾಣಿಸ್ಬೋದು ಮೂಗು ಸುತ್ತಮುತ್ತ ಅಷ್ಟೆ. ಮತ್ತು ಫೌಂಡೇಶನ್ ಅಥವಾ ಬೇಸ್ ನಂದು ಏನಿತ್ತು, ಬ್ಲಷ್, ಹೈಲೈಟರ್ ಎಲ್ಲನೂ ಹಾಗೇ ಉಂಟು. ಆ ಶೇಡ್ಸ್ ನಿಮಗೆ ಗೊತ್ತಾಗ್ಬೋದು, ಬ್ಲಷ್ ಇದೆಲ್ಲ. ಮತ್ತು I makeup ಸಹ ಹಾಗೇ ಉಂಟು. ನನ್ನ ಐಲೈನರ್ ಹಾಗೆ ಕಾಜಲ್ ಸ್ಮಜ್ ಆಗಲಿಲ್ಲ, ಇವನ್ ಮಸ್ಕಾರ ಕೂಡ. ಮತ್ತು ಲಿಪ್ಸ್ಟಿಕ್ ಏನಿತ್ತಲ್ಲ, ನಾನು ತಿಂದಿದ್ದೇನೆ, ನೀರು ಕುಡ್ದಿದ್ದೇನೆ, ಊಟ ಮಾಡಿದ್ದೇನೆ, ಸ್ನ್ಯಾಕ್ಸ್ ತಿಂದಿದ್ದೇನೆ, ಇದೆಲ್ಲ ತಿಂದ್ರೂ ಲಿಪ್ಸ್ಟಿಕ್ ಜಸ್ಟ್ ಸ್ವಲ್ಪ ಫೇಡ್ ಆಗಿದೆ ಬಿಟ್ಟರೆ ಇನ್ನೇನು ಎಕ್ಸ್ಪೆಕ್ಟ್ ಮಾಡ್ತೀರಾ ನೀವು ಇಷ್ಟು ಕಡಿಮೆ ರೇಟಲ್ಲಿ ಫುಲ್ ಆನ್ ಕಿಟ್ ಅಲ್ವಾ? It's not just bridal kit, ನೀವು ಫೆಸ್ಟಿವ್ ಕಿಟ್ ಅಥವಾ ನಿಮ್ಮ ಬಿಗಿನರ್ಸ್ makeup kit ಅಂತಲೂ ನೀವು ಪರ್ಚೇಸ್ ಮಾಡ್ಬೋದು. ಹಾಂ, ಸ್ವಲ್ಪ ಕವರೇಜ್ ಕಮ್ಮಿ, ಬಟ್ ಸ್ಟಿಲ್ it's manageable. ನಿಮಗೆ ತುಂಬ ಸ್ಕಿನ್ನಲ್ಲಿ ಡಾರ್ಕ್ ಸ್ಪಾಟ್ಸ್ ಅದು ಇದು ಇತ್ತು ಹೇಳಿದರೆ it may not suit you, otherwise it's too good. Link ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೇನೆ, ಅಲ್ಲಿಂದ ನೀವು ಚೆಕ್ ಮಾಡಿ ಪ್ರಾಡಕ್ಟ್ನ ಬೈ ಮಾಡ್ಬೋದು. ಇನ್ಯಾಕೆ ತಡ ಮಾಡ್ತೀರಿ, ಬೇಗ ಬೈ ಮಾಡಿ, ಟ್ರೈ ಮಾಡಿ, ಹಾಗೆ ನನಗೆ ಫೀಡ್ಬ್ಯಾಕ್ ನೀವು ಹೇಳಿ. ಇನ್ನು ನನ್ನ ಚಾನಲ್ ಇರೋ ಈ ವಿಡಿಯೋಗಳನ್ನೂ ನೀವು ನೋಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನನಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್.